ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ನನ್ನ ವಿಡಿಯೋನಲ್ಲಿ ನಾನು ಒಂದು ಬೆಸ್ಟ್ ಎವರ್ ಕಿಚನ್ ಟಿಪ್ನ ನಾನು ನಿಮಗೆ ಕೊಡಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದು ಬಹಳನೇ ಯೂಸ್ಫುಲ್ ಮಾಹಿತಿ ನಿಮ್ಮೆಲ್ರಿಗೂ ಅಂತ ಅಂದ್ಕೊತೀನಿ. ಸೊ ಒಂದ್ಸರಿ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಜವಾಗ್ಲೂ ಇದು ನಿಮಗೆ ಬಹಳನೇ ಯೂಸ್ಫುಲ್ ಆಗುತ್ತೆ. ಸೊ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಮೆಂತ್ಯ ಕಾಳು ಗೊತ್ತಲ್ವ, ಎಲ್ರಿಗೂ ಗೊತ್ತಿರುತ್ತೆ. ಹಾಗೆ ಎಲ್ಲರ ಅಡುಗೆ ಮನೆಯಲ್ಲೂ ಇರ್ತಕ್ಕಂಥ ದಿವ್ಯ ಔಷಧಿ ಅಂಶ ಇರ್ತಕ್ಕಂಥ ಒಂದು ವಸ್ತು ಅಂತಲೇ ಹೇಳ್ಬೋದು ಇದು. ಇದನ್ನು ಪದಾರ್ಥ ಅಂತಲೇ ಹೇಳ್ಬೋದು ನಿಜವಾಗ್ಲೂ. ಸೊ ಏನು ಮೆಂತ್ಯ ಕಾಳಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಮೆಂತ್ಯ ಕಾಳಿನಲ್ಲಿ ಇರ್ತಕ್ಕಂಥ ಅಂಶಗಳು ಏನೇನು ಅನ್ನೋದ್ರ ಬಗ್ಗೆ ಮೊದಲಿಗೆ ನೋಡಿಬಿಡೋಣ. ಸೊ ಅದಾದ ನಂತರ ನಿಮಗೆ ಏನೆಲ್ಲ ಬೆನಿಫಿಟ್ ಇರುತ್ತೆ ಅನ್ನೋದ್ರ ಬಗ್ಗೆ ಇದೇ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಸೊ ಈ ವಿಡಿಯೋ ಮುಖಾಂತರ ನಾನು ನಿಮ್ಮ ಮನೆ ಒಳಗೆ ಬಂದಿದ್ದೀನಿ. ನಿಮ್ಮ ಮನಸ್ಸಿನಲ್ಲಿ ಚೂರು ಜಾಗ ಕೊಡೋದಕ್ಕೋಸ್ಕರ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆಯವರೆಗೂ ನೋಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಸೊ ಮುಖ್ಯವಾಗಿ ಮೆಂತ್ಯೆಯಲ್ಲಿ ನಮಗೆ ಏನೆಲ್ಲ ಅಂಶಗಳಿರುತ್ತೆ ಅಂತ ನೋಡೋದಾದರೆ, ಮೆಂತ್ಯನಲ್ಲಿ ಕೋಲಿನ್ ಹಾಗೆ ಇನೋಸಿಟಾಲ್, ಬಯೋಟಿನ್ ಹಾಗೆ ವಿಟಮಿನ್ ಎ, ಬಿ, ಡಿ ಜೀವಸತ್ವಗಳಿರುತ್ತೆ. ಇದರೊಟ್ಟಿಗೆ ಫೈಬರ್ ಇರ್ತಕ್ಕಂಥ ಕಬ್ಬಿಣದ ಅಂಶಗಳು ಬಹಳಷ್ಟು ಹೇರಳವಾಗಿ ಇರುತ್ತೆ ಮೆಂತ್ಯನಲ್ಲಿ ಅಂತ ಹೇಳಿಬಿಟ್ಟು ಸಾಬೀತಾಗಿದೆ. ಸೊ ಇಷ್ಟೆಲ್ಲ ಅಂಶಗಳಿರ್ತಕ್ಕಂಥ ಮೆಂತ್ಯಕಾಳನ್ನು ನಾವು ದಿನಕ್ಕೆ ಒಂದು ಅರ್ಧ ಚಮಚ ಸೇವಿಸೋದ್ರಿಂದ ನಮಗೆ ಏನೆಲ್ಲ ಬೆನಿಫಿಟ್ ಇರುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಮೆಂತ್ಯಕಾಳನ್ನ ದಿನ ಅರ್ಧ ಚಮಚ ಸೇವಿಸೋದ್ರಿಂದ ನಿಜವಾಗ್ಲೂ ಒಂದು ಚಮತ್ಕಾರ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಮೆಂತ್ಯಕಾಳು ನಿಜವಾಗ್ಲೂ ಪ್ರತಿ ಮನೆಯಲ್ಲೂ ದೊರೀತಕ್ಕಂಥ ಒಂದು ದಿವ್ಯ ಔಷಧಿಯಾಗಿದೆ ಅಂತ ಶತಮಾನಗಳಿಂದಲೂ ಸಾಬೀತಾಗ್ತಾ ಬಂದಿದೆ. ಸೊ ಇದು ಅಡಿಗೆಗಾಗಿ ಅಲ್ಲದೆ ಔಷಧಿಗಳಿಗಾಗಿ ಕೂಡ ಆಯುರ್ವೇದದಲ್ಲಿ ಮೆಂತ್ಯಕಾಳನ್ನ ಬಳಸ್ತಾ ಬಂದಿದ್ದಾರೆ ನಮ್ಮ ಹಿರಿಯರು. ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಯಾವುದೇ ಒಂದು ಕಾಯಿಲೆಗಳು ಮನೆಯಲ್ಲಿ ಬಂದರೂ ಕೂಡ ಮನೆಯಲ್ಲಿರ್ತಕ್ಕಂಥ ಕೆಲವು ಪದಾರ್ಥಗಳನ್ನ ಅವರು ಉಪಯೋಗ ಮಾಡಿ ಆ ಕಾಯಿಲೆಗಳನ್ನು ಗುಣಪಡಿಸ್ತಾಯಿದ್ರು. ಅಂತಹ ವಸ್ತುಗಳಲ್ಲಿ ಮೆಂತ್ಯಕಾಳು ಕೂಡ ಒಂದು ಮುಖ್ಯವಾದ ಪಾತ್ರ ವಹಿಸುತ್ತೆ ಅಂತ ಹೇಳಿದರೆ ತಪ್ಪಾಗಲ್ಲ. ಮೆಂತ್ಯಕಾಳಿನಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳ ಬಗ್ಗೆ ಈಗಾಗಲೇ ನಾನು ನಿಮಗೆ ಹೇಳಿದ್ದೀನಿ. ಇದರಿಂದ ಮಧುಮೇಹನ ನಿಯಂತ್ರಣ ಮಾಡುತ್ತೆ. ಹಾಗೆ ಈ ಮೆಂತ್ಯಕಾಳು ದಿನನಿತ್ಯ ಸೇವಿಸೋದ್ರಿಂದ ರಕ್ತದಲ್ಲಿರ್ತಕ್ಕಂಥ ಸಕ್ಕರೆ ಅಂಶವನ್ನು ಕಡಿಮೆ ಮಾಡ್ತಾ ಬರುತ್ತೆ. ಇದು ಟೆಸ್ಟೆಡ್ ಮುಖಾಂತರ ಸಾಬೀತಾಗಿದೆ, ಎಲ್ಲ ಸಂಶೋಧನೆಯ ಮುಖಾಂತರ ಇದು ಸಾಬೀತಾಗಿದೆ ಅಂತಲೇ ಹೇಳಲಾಗತ್ತೆ. ಹಾಗೆ ಇದು ಹಾಲು ಉಣಿಸ್ತಕ್ಕಂಥ ಬಾಣಂತಿಯರಿಗೆ ತುಂಬಾ ಒಳ್ಳೆಯದು. ಈ ಮೆಂತ್ಯ ಕಾಳು ಹಾಲು ಉಣಿಸ್ತಕ್ಕಂಥ ತಾಯಂದಿರಿಗೆ ದಿನನಿತ್ಯ ಬಳಕೆ ಮಾಡೋದ್ರಿಂದ ಎದೆಯಲ್ಲಿನ ಹಾಲಿನ ಪೂರೈಕೆಗೆ ಸಾಕಷ್ಟು ಪಾತ್ರ ವಹಿಸುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರಲ್ಲ. ಹಾಗೆ ಮೆಂತ್ಯಕಾಳು ಲೈಂಗಿಕ ಬಯಕೆಯನ್ನು ಕೂಡ ಹೆಚ್ಚಿಸುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಮೆಂತ್ಯಕಾಳು ಮುಖ್ಯವಾಗಿ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ. ಮೆಂತ್ಯಕಾಳು ದೇಹದ ಉಷ್ಣತೆಯನ್ನು ನಿಯಂತ್ರಿಸುತ್ತಾ ಬರುತ್ತೆ. ಹಾಗೆ ಅಜೀರ್ಣ, ವಾಯುವಿನಂತಹ ಅಪಾಯಗಳನ್ನ ಕೂಡ ನಿವಾರಿಸುತ್ತದೆ. ಮುಖ್ಯವಾಗಿ ಹೇಳಬೇಕು ಅಂದರೆ ಮೆಂತ್ಯಕಾಳು ಕರುಳಿನ ಮೇಲೆ ನಿಜವಾಗ್ಲೂ ಬಹಳ ಒಳ್ಳೆಯ ಪರಿಣಾಮ ಬೀರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ಡಯಟ್ ಮಾಡ್ತಾ ಇದ್ದೀರಾ, ತೂಕ ಇಳಿಕೆ ಮಾಡ್ಕೋಬೇಕು, ತೂಕ ಇಳಿಸ್ಬೇಕು ಅಂತ ಅಂದ್ಕೊಂಡಿರೋರಿಗೆಲ್ರಿಗೂ ಇದು ಒಂದು ರಾಮಬಾಣ ಅಂತ ಹೇಳಿದರೆ ತಪ್ಪಾಗಲ್ಲ. ಮೆಂತ್ಯಕಾಳು ಇದು ಅತ್ಯಧಿಕತೆಯನ್ನು ಉತ್ತೇಜಿಸುತ್ತದೆ. ಈ ಮೂಲಕ ಹಸಿವನ್ನು ನಿಯಂತ್ರಿಸುವ ಶಕ್ತಿಯನ್ನು ಹೊಂದಿರುತ್ತೆ. ಇದ್ರ ಪರಿಣಾಮ ತೂಕ ಇಳಿಸೋದಕ್ಕೆ ಬಹಳನೇ ಹೆಲ್ಪ್ ಆಗುತ್ತೆ. ಇದು ಹೊಟ್ಟೆ ಉಬ್ಬಿಸುವ ಗುಣವನ್ನು ಹೊಂದಿರೋದ್ರಿಂದ ಹೆಚ್ಚೆಚ್ಚು ಕ್ಯಾಲೋರಿ ಇರ್ತಕ್ಕಂಥ ಅಂಶ ಊಟಗಳನ್ನು ಸೇವನೆ ಮಾಡೋದನ್ನು ನಮಗೆ ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದರಿಂದ ಸ್ಥೂಲಕಾಯ ಮತ್ತು ಬೊಜ್ಜನ್ನು ಕರಗಿಸತಕ್ಕಂಥ ಅಂಶ ಈ ಮೆಂತ್ಯ ಕಾಳಿನಲ್ಲಿ ಇರೋದ್ರಿಂದ ಡಯಟ್ ಮಾಡೋರಿಗೆ ಇದು ಒಂದು ರಾಮಬಾಣ ಅಂತ ಹೇಳ್ಬೋದು. ಹಾಗೆ ಮೆಂತ್ಯ ಕಾಳು ಬಂದು ಕೂದಲಿನ ಬೆಳವಣಿಗೆಗೆ ಬಹಳನೇ ಉಪಯುಕ್ತ ಆಗುತ್ತೆ. ಹಾಗೆ ಮತ್ತೊಂದು ಉಪಯೋಗ ರಕ್ತದಲ್ಲಿರ್ತಕ್ಕಂಥ ಕೊಲೆಸ್ಟ್ರಾಲನ್ನು ನಿವಾರಣೆ ಮಾಡುತ್ತೆ. ಹಾಗೆ ಹೃದಯದ ಅಪಾಯಗಳನ್ನು ಕೂಡ ಇದು ಪಾರು ಮಾಡುತ್ತೆ. ಅಂದರೆ ಹೃದಯಾಪಘಾತ ಎಲ್ಲ ಬರುತ್ತಲ್ವ, ಅದರಿಂದ ಕೂಡ ಮೆಂತ್ಯಕಾಳು ಒಂದು ಒಳ್ಳೆ ಕಾರ್ಯನಿರ್ವಹಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅಧಿಕ ರಕ್ತದೊತ್ತಡವನ್ನು ನಿಯಂತ್ರಿಸುತ್ತೆ. ಈಗ BP ಬರ್ತಕ್ಕಂಥದ್ದನ್ನು ಕೂಡ ಇದು ನಿಯಂತ್ರಿಸುತ್ತೆ, ಹಾಗೆ ನಿರ್ವಹಿಸುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಸೊ ಇದಿಷ್ಟು ಮೆಂತ್ಯ ಕಾಳಿನಿಂದ ಆಗ್ತಕ್ಕಂಥ ಉಪಯೋಗಗಳು. ಸೊ ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಸಾಕಷ್ಟು ಕಿಚನ್ ಟಿಪ್ಸ್ಗಳನ್ನ ನಾನು ನಿಮಗೆ ಕೊಡ್ತಾ ಬರ್ತೀನಿ. ಇದು ನಿಮಗೆ ಬಹಳ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you friends.